ದೇವಾಲಯಗಳ ಚರಿತ್ರೆಯನ್ನು ಆಧರಿಸಿದ ದಿವ್ಯ ದರ್ಶನ ಕಾರ್ಯಕ್ರಮ.
ಶ್ರೀಮನ್ಮಹಾದೇವಾಯ ನಮಃ. ಶ್ರೀಮನ್ಮಹಾದೇವಾಯ ನಮಃ.
ಕುಂಕುಮ ಪೂಜೆ ಮಾಡ್ತೇವೆ ರೀ, ಅರಿಶಿನ ಪೂಜೆ ಮಾಡ್ತೇವೆ, ಸೀರೆ ಉಡಿಸ್ತೇವೆ, ಅಭಿಷೇಕ ಅಭಿಷೇಕ ಮಾಡ್ತೇವೆ, ಬುತ್ತಿ ಪೂಜೆ ಮಾಡ್ತೇವೆ, ಐದು ಪೂಜೆ ಮಾಡ್ತೇವೆ. ಇಲ್ಲಿಂದ ಭಾಳ ಜನ ಹೊಟ್ಟೆ ಇಲ್ಲೇ ಹೊಟ್ಟೆ ನಾವೆಲ್ಲ ಐದನೇದು ನಮ್ಮ ಐದನೇ ತಲೆ ನಮ್ಮದು. ಚಂದ ಆಕತಿ, ಬಂದವರಿಗೆಲ್ಲ ಭಕ್ತರು ಚಲೋ ಆಕತಿ, ಚಲೋ ಆಕತಿ. ಬಂದಿರ್ತಾರೆ ಭಕ್ತರು, ಚಲೋ ಎಲ್ಲ ಕೆಲಸ ಸಕ್ಸಸ್ ಆಕ್ಕವು, ಬೇಡ್ಕೊಂಡಿದ್ದು ಆಕ್ಕವೆಲ್ಲ. ಕಾಳಪ್ಪ ಕಾಳಪ್ಪ ಪೂಜೆ.
ಈ ದೇವಸ್ಥಾನಕ್ಕೆ ಭಾಳ ಮಂದಿ ಬರ್ತಾರೆ. ವಾರ ಶುಕ್ರವಾರ, ಮಂಗಳವಾರ, ಮತ್ತು ಅರ್ಶ್ನದ ಪೂಜೆ ಮಾಡ್ತೀವಿ, ಕುಂಕುಮದ ಪೂಜೆ ಮಾಡ್ತೀವಿ, ಬುತ್ತಿ ಪೂಜೆ ಮಾಡ್ತೀವಿ. ಅಲಂಕಾರ ಬೇರೆ ಬೇರೆನೇ ಇರ್ತೈತೆ. ಆಷಾಢದಾಗ ಇದೆ ರೀ, ಮತ್ತು ವಾ ಉಡಿ ತುಂಬೋದು ಅದು ಇದು ಮಾಡ್ತೀವಿ. ಇಲ್ಲಿ ಇದು ಉದ್ಭವ ಮೂರ್ತಿ ಐತಿ. ಉದ್ಭವ ಮೂರ್ತಿಲಿಂದ ಇದುವರೆಗೂ ಬರೋದು.
ಈ ದೇವಿ ಉದ್ಭವ ಮೂರ್ತಿ. ಇದು ಪ್ರತಿಷ್ಠಾಪನೆ ಆಗೇನೆ ಭಾಳ ವರ್ಷ ಆಯಿತು. ಈಗ ಮತ್ತೆ ಜೀರ್ಣೋದ್ಧಾರ ಮಾಡಿ ನೂರ ಆರು ವರ್ಷ ಆಗಿದೆ. ಇಲ್ಲಿ ವಿಶೇಷ ಅಂದರೆ ಇದು ಸ್ಮಶಾನ ಕಾಳಿ ಆಗಿರೋದ್ರಿಂದ ಯಾವುದೇ ಕೆಲಸ ಭಾಳ ಬೇಗ ಇದಾಗ್ತದೆ, ಸಿದ್ಧಿ ಆಗ್ತದೆ. ಮತ್ತು ಭಾಳ ಜನ ಬರ್ತಾರೆ. ಈಗ ಆಷಾಢ ಮಾಸ ಆಗಿರೋದ್ರಿಂದ ಇಲ್ಲಿ ವಾರ ಹಿಡಿತಾರೆ. ವಾರ ಹಿಡಿಯೋದ್ರಿಂದ ವಾರ ವಾರ ಹೆಚ್ಚಾಗಿ ದೇವಿಗೆ ಇದು ಮಾಡ್ತಾರೆ, ಉಡಿ ತುಂಬೋದು ಆ ಥರ ಎಲ್ಲ ಮಾಡ್ತಾರೆ. ಬೆಂಗಳೂರು ಕಡೆ ಎಲ್ಲ ಅಣ್ಣಮ್ಮನ ದೇವಸ್ಥಾನಕ್ಕೆ ಮೊಸರು ಹಾಕೋದೆಲ್ಲ ಮಾಡ್ತಾರಲ್ಲ, ಆ ಥರ ಇಲ್ಲಿ ಅಂಬ್ಲಿ ಕೊಡೋದು, ಮೊಸರನ್ನ ಮಾಡೋದು, ಆ ಥರ ಎಲ್ಲ ಈ ಥರ ಇಲ್ಲಿ ಕೊಡ್ತಾರೆ. ಮಂಗಳವಾರ ಮತ್ತು ಶುಕ್ರವಾರ ಮಾಡ್ತಾರೆ. ರಾಜೇಶ್ವರಿ ಪೂಜಾ.
ಶ್ರೀಮನ್ಮಹಾದೇವಾಯ ನಮಃ.
ಶ್ರೀ ಕರೆಮ್ಮ ದೇವಿಯ ಪಾದಾರವಿಂದ ನಮಸ್ಕರಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಆಷಾಢ ಮಾಸದ ಕಾರ್ಯಕ್ರಮದ ನಿಮಿತ್ತವಾಗಿ ಐದು ಮಂಗಳವಾರಗಳನ್ನು ಹಿಡಿದು ಕರೆಯ ಮಂಗಳವಾರ ಇಂದು ವಿಜೃಂಭಣೆಯಿಂದ ಶ್ರೀ ಕರೆಯಮ್ಮ ದೇವಿಯ ಜಾತ್ರೆ ಹಾಗೂ ಬಂಡಿ ಉತ್ಸವವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಸಮಾಜದ ಎಲ್ಲ ಎಲ್ಲ ಗಣ್ಯ ವ್ಯಕ್ತಿಗಳು, ಎಲ್ಲ ಯುವಕರು ಹಾಗೂ ಹೆಣ್ಣು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಅತಿ ಶ್ರದ್ಧಾ ಭಕ್ತಿಯಿಂದ ಈ ಕಾರ್ಯಕ್ರಮ ಪಾಲ್ಗೊಂಡು ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ಎಲ್ಲರೂ ಕೂಡ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮವ ಸುಮಾರು ನಮ್ಮ ಹಿರಿಯರಾದ ಅವರೆಲ್ಲರೂ ಸುಮಾರು ಎಪ್ಪತ್ತರಿಂದ ಎಂಬತ್ತೈದು ವರ್ಷದಿಂದ ಈ ಬಂಡಿ ಉತ್ಸವವನ್ನ, ಉಡಿ ತುಂಬುವ ಉತ್ಸವವನ್ನ ಕಾರ್ಯಕ್ರಮ ಮಾಡುತ್ತಾ ಬಂದಿದ್ದೇವೆ. ಈ ಸುಮಾರು ಎಂಬತ್ತು ಎಂಬತ್ತೈದು ವರ್ಷದಿಂದ ಈ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ನಡೆಸ್ಕೊಂಡು ಬಂದು ಪ್ರತಿ ವರ್ಷ ನಾವು ಈ ಕಾರ್ಯಕ್ರಮದಲ್ಲಿ ಸುಮಾರು ಐದರಿಂದ ಹತ್ತು ಕ್ವಿಂಟಲ್ ಅಕ್ಕಿಯ ಅನ್ನವನ್ನ ಪ್ರಸಾದ ಸೇವೆಯನ್ನ ನೆರವೇರಿಸ್ತಾ ಇದ್ದೇವೆ. ಅದಲ್ಲದೆ ಅದ್ರ ಜೊತೆಗೆ ಶಿರಾ ಕೂಡ ಆ, ಎಲ್ಲರಿಗೂ ಪ್ರಸಾದ ರೂಪದಲ್ಲಿ ಹಂಚ್ತಾ ಇದ್ದೇವೆ. ಅದಲ್ಲದೆ ಬಂಡಿಯನ್ನ ಇಲ್ಲಿಂದ ಹೊರಟು ಶ್ರೀ ಸಿದ್ದಾರೂಢ ಮೂರು ಸಾವಿರ ಮಠದ ಅಂಗಳಕ್ಕೆ ಹೋಗಿ ಅಲ್ಲಿ ಮೂರು ಸಾವಿರ ಮಠದ ಸ್ವಾಮೀಜಿಗಳಿಗೆ ಭೇಟಿಯಾಗಿ ಅವರಿಗೆ ಅವರಿಂದ ಆಶೀರ್ವಾದ ಪಡೆದು ಮುಂದೆ ಮತ್ತೆ ಬಂಡೆ ನಮ್ಮ ಹಳ್ಳಿಕಟ್ಟಿ ಓಣಿ ದ್ಯಾಮವ್ವ ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ನಾವು ಸೇವೆಯನ್ನು ಸಲ್ಲಿಸಿ ಎಲ್ಲ ದೇವ ದೇವತೆಗಳಿಗೆ ಉಡಿ ತುಂಬಿ ಅವರ ಸೇವೆಯಿಂದ ನಮ್ಮ ಕೃತಜ್ಞರಾಗಿ ಈ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಅನ್ಕೊಂಡು ಹೋಗ್ತಾ ಇದ್ದೇವೆ. ಮುಂದೆ ಮುಂದೆ ಕೂಡ ಈ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಹೋಗ್ಬೇಕಂತೇಳಿ ಎಲ್ಲ ನಮ್ಮ ಹಿರಿಯರಲ್ಲಿ, ನಮ್ಮ ಯುವಕರಲ್ಲಿ ಹಾಗೂ ನಮ್ಮ ಹೆಣ್ಮಕ್ಕಳಲ್ಲಿ ನಾನು ಕೇಳ್ಕೊತಾ ಇದ್ದೇನೆ. ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದೇವಸ್ಥಾನ ಅಧ್ಯಕ್ಷರ ಒಂದು ಸಮಾಜದ ಹಿರಿಯರು ಹಾಗೂ ಟ್ರಸ್ಟಿಗಳ ಈ ದೇವಸ್ಥಾನದ ಜಾತ್ರೆಯನ್ನ ಎಲ್ಲರೂ ಕೂಡಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಆಗ ಆಷಾಢ ಮಾಸದ ಅಂಗವಾಗಿ ದೇವಸ್ಥಾನದ ಪ್ರತಿಯೊಂದು ದೇವಸ್ಥಾನದ ಪರಮ ದೇವಸ್ಥಾನ ಉಡಿ ತುಂಬ ಮೂಲಕ ಆಷಾಢ ಮಾಸದ ನಮ್ಮ ಗಣೇಶ ಭೇಟಿ ಆ ಮರಾಠದಲ್ಲಿ, ದುರ್ಗಬೇಲ್, ಅವ ಬೆಳಗಾವಿಯಲ್ಲಿ ಬಾರ್ದಾನ್ ಸಾಲ್, ತಿಮ್ಸಾಗರ ಓಣಿ, ನಮ್ಮ ಹಳ್ಳಿಕಟ್ಟಿ ದ್ಯಾಮದೇವಿಗೆ ಮೊದಲ ಉಡಿ ತುಂಬುತ್ತಾ ಹಾಗೆ ಕಾಳಮಾಕ್ಷಿ ತಾಯಿಯ ಉಡಿ ತುಂಬಿ ಮೂರು ಸಾವಿರ ಮಠಕ್ಕೆ ನಾವು ಅಲ್ಲಿಗೆ ಪಾದಾರ್ಪಣೆ ಮಾಡಿ ಅಲ್ಲಿಂದ ಮುಂದೆ ರಾಜಮನ್ ಪೇಟ್ ಮೂಲಕ ತುಳಜಾಭವಾನಿ ಗುಡಿಗೆ ಅಲ್ಲಿ ಪೂಜೆ ಸಲ್ಲಿಸುತ್ತಾ ನೇರವಾಗಿ ಆ ಬ್ಯಾವರ್ವಾಣಿ ಮೂಲಕ ಗಣೇಶ್ ಮರಾಠಗಲ್ಲಿ, ಸ್ಟೇಷನ್ ರೋಡ್ ಹಾಗೂ ನಮ್ಮ ಕುಂಬಾರೋಣಿ ಶೆಟ್ಟರೋಣಿ ಮೂಲಕ ಗಣೇಶ್ ಪೇಟೆಗೆ ಬಂದು ಮುಕ್ತಾಯ ಮಾಡಿ ಇಲ್ಲಿ ಆ ಬಾರಿ ಇದು ಸಾವಿರಾರು ಜನರ ಮುತ್ತೈದಾರು ಹಾಗೂ ನಮ್ಮ ಹಿರಿಯರು ಹಾಗೂ ನಮ್ಮ ಸಮಾಜದ ಎಲ್ಲಾ ಸಮಾಜ ಬಾಂಧವರು ಇಲ್ಲಿ ಅತಿ ವಿಜೃಂಭಣೆಯಿಂದ ಜಾತ್ರೆ ಪಾಲ್ಗೊಂಡು ಮುತ್ತೈದೆಯರು ಉಪವಾಸ ಮೂಲಕ ತಾಯಿಯ ಆಶೀರ್ವಾದಕ್ಕೆ ಕೊನೆಗೆ ರಾತ್ರಿ ಅನ್ನ ಸಂತರ್ಪಣೆ ಸ್ವೀಕರಿಸ್ಕೊಂತಾರ. ಆದ್ರೆ ಎರಡು ದಿವಸ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಎಂಟು ತಾರೀಕು ಹಾಗೂ ಒಂಬತ್ತು ತಾರೀಕು ಅನ್ನ ಸಂತರ್ಪಣೆ ಇದೆ. ತಮ್ಮ ಅಲ್ಲಿ ಆ ಪ್ರಸಾರ ಮೂಲಕ ಈ ಮಾಹಿತಿಯನ್ನ ತಿಳಿಸ್ಬೇಕಂತ ಈ ಸಭೆ ಮೂಲಕ ನಮ್ಮ ಅಧ್ಯಕ್ಷರು ಹಾಗೆ ಹಿರಿಯರಿಂದ ಈ ಎರಡು ಮಾತುಗಳನ್ನ ಹಿತ ಮಾತಾಡಿ.
ಬರ್ತೀನಿ.
ಶ್ರೀಮನ್ಮಹಾದೇವಾಯ ನಮಃ. ಶ್ರೀಮನ್ಮಹಾದೇವಾಯ ನಮಃ.
ಶ್ರೀಮನ್ಮಹಾದೇವಾಯ ನಮಃ.